ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕಾಯ್ತು. ಯಾಕಂದ್ರೆ ನಮ್ಮ ಮುಂದಿನ ಗುರಿ J D S B J P ಗೆಲ್ಲೋದೇ ನಮ್ಮ ಮುಖ್ಯವಾದಂಥ ಗುರಿ. ಆ ಕಾರಣಕ್ಕೆ ನಮ್ಮೆಲ್ಲ ಜಿಲ್ಲಾ ನಾಯಕರು, ಮಾಜಿ ಸಂಸದರು, ಮಾಜಿ ಇದು ಪ್ರಸ್ತುತ ಅಂತ ನಮ್ಮ ಎಂ ಪಿ ಅವರು ವರ್ತೂರು ಪ್ರಕಾಶ್ ಅವರು, ಸಿ ಎಂ ಆರ್ ಶ್ರೀನಾಥ್ ಅವರು, ನಮ್ಮ ಮಂಜುನಾಥ್ ಗೌಡರು, ನಮ್ಮ ವೈ ಎನ್ ನಾರಾಯಣಸ್ವಾಮಿ election ಉಸ್ತುವಾರಿಗಳವರು, ಮತ್ತು ಬಿ ಪಿ ವೆಂಕಟರಮಣಪ್ಪನವರು, ನಮ್ಮ ನಟರಾಜನವರು, ಮತ್ತು ಬಾಬು ಮೋನಿಯವರು, ಮಾಜಿ ಸಂಸದರಾದ ಮುನ್ಸಮ್ಮನವರೆಲ್ಲ ಸೇರಿ ಬೆಗ್ಲಿ ಪ್ರಕಾಶ್ ಅಣ್ಣವರು, ಬಂಕ್ ಮಂಜೂರು ಚಂದ್ರು ಅವರು, ನಾವೆಲ್ಲ ಕುತ್ಕೊಂಡು ಕೂಲಂಕಷವಾಗಿ ಪ್ರತಿ ವಾರ್ಡ್ದು ಚರ್ಚೆ ಮಾಡಿ, ಯಾಕಂದರೆ ಗೆಲ್ಲುವಂಥ ಅಭ್ಯರ್ಥಿಗಳು ನಮಗೆ ಗೆಲುವು ಮಾನದಂಡ ಮೊದಲನೇದಾಗಿ ಹೇಳ್ತೀವಿ, ಗೆಲುವು ಮಾನದಂಡ ಆಗಿತ್ತು. ಬಟ್ ಎಲ್ಲ ಒಂದೊಂದು ಕ್ಷೇತ್ರದಲ್ಲಿ ನಾಲ್ಕೈದು ಅಭ್ಯರ್ಥಿಗಳಿದ್ದಿದ್ದಕ್ಕೆ ಸ್ವಲ್ಪ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ, ಯಾಕಂದರೆ ಗೆಲುವು ನಿಶ್ಚಯ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಸತಿ ಗೆಲ್ತೀವಿ. ಯಾಕಂದರೆ ಅಷ್ಟು ನಮ್ಮ ಕೋರ್ಡಿನೇಷನ್ ಚೆನ್ನಾಗಿದೆ. ಯಾಕಂದರೆ ಆ ಭಾಗದಲ್ಲಿ ವರ್ತೂರು ಪ್ರಕಾಶ್ ಆಗ್ಬೋದು, ಸಿ ಎಂ ಆರ್ ಶ್ರೀನಾಥ್ ಆಗ್ಬೋದು, ಕಳೆದ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ವರ್ತೂರು ಪ್ರಕಾಶ್ ಅವರು ಕೆಲಸ ಮಾಡಿರ್ಬೋದು, ಒಂದು ಏಳೆಂಟು ವರ್ಷದಿಂದ ನಮ್ಮ ಸಿ ಎಂ ಆರ್ ಶ್ರೀನಾಥ್ ಮಾಡಿರ್ಬೋದು ಆಗ್ಬೋದು. ಅವ್ರ ಕಾರ್ಯಗಳು ಜನ ಸೋತ್ರೆ ಕೂಡ ಜನಗಳ ಜೊತೆ ಇರೋದಕ್ಕೆ ಇವತ್ತು ಎಲ್ಲ ಜನ ನಮಗೆ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಆಗಿತ್ತು. ಸೊ ಅದಕ್ಕೆ ನಾವು ಸ್ವಲ್ಪ ತಡ ಆಯಿತು. ಎಲ್ಲ ಕ್ಷೇತ್ರಗಳಲ್ಲಿ ನಾಲ್ಕೈದು ಅಭ್ಯರ್ಥಿ ಇದ್ದಕ್ಕೆ ಕೊನೆಯದಾಗಿ ಫೈನಲ್ ಆಗಿ ನಿಮಗೆ ನಾನು ಈ ಲೀಸ್ಟ್ ಹೇಳ್ತಾ ಇದ್ದೀನಿ. ಏನು ಬಿ ಜೆ ಹದಿನೇಳು ವಾರ್ಡ್ ಇದೆ. ಹದಿನೇಳು ವಾರ್ಡಲ್ಲಿ ಒಂದನೇ ವಾರ್ಡಲ್ಲಿ ಚನ್ನಪನಹಳ್ಳಿ, ಕುರುಬರಳ್ಳಿ ಹಿಂದುಳಿದ ಇದು ಹಿಂದುಳಿದ ವರ್ಗ ಮಹಿಳೆ ಶ್ವೇ ಶ್ವೇತಾ ಸುಬ್ರಹ್ಮಣ್ಯ ಅಂತ. ಮತ್ತು ನಾಲ್ಕನೇ ವಾರ್ಡಲ್ಲಿ ಮಲಪನಹಳ್ಳಿ ಪರಿಶಿಷ್ಟ ಜಾತಿ ಮಹಿಳೆ ಅನುಷಾ ಮುನಿರಾಜು ಅಂತ. ಅದೇ ರೀತಿ ಆರನೇ ವಾರ್ಡು ಸುಳ್ದೇನಹಳ್ಳಿ ವಿಶ್ವನಗರ ಹಿಂದುಳಿದ ವರ್ಗ ಸಿ ಎಸ್ ವೆಂಕಟೇಶು, ಕುರುಬರಳ್ಳಿ ಹಿಂದುಳಿದ ವರ್ಗ ಬಿ ಸುಬ್ರಹ್ಮಣಿ ಅಂತ. ಮತ್ತು ಅದೇ ರೀತಿ ಸಿಂಗಳ್ಳಿ I B ಪ್ರದೇಶ ಪರಿಶಿಷ್ಟ ಮಂಗ ಪಂಗಡ ಮುನಿರಾಜು, ಮತ್ತು ಎ ಒನ್ ಬ್ಲಾಕು ಸಾಮಾನ್ಯ ಮಹಿಳೆಯ ಲಲಿತಮ್ಮ, ಮತ್ತು ಎ ಟು ಬ್ಲಾಕು ಸಾಮಾನ್ಯ ನಾಗೇಶ್, ಅದೇ ರೀತಿ ಬಿ ಟು ಬ್ಲಾಕ್ ಸಾಮಾನ್ಯ ಮಹಿಳೆ ಸುಜಾತ ಮುನಿರಾಜು, ಸಿ ಬ್ಲಾಕ್ ಪರಿಶಿಷ್ಟ ಜಾತಿ ಮಹಿಳೆ ಸುಬ್ರ ಇದು ಸುಗುಣ ರಮೇಶ್ ಸುಗುಣ ರಮೇಶ್ ಅಂತ. ಮತ್ತು ಅದೇ ರೀತಿ ಮೂರನೇ ಇದು ಚಿಕ್ಕೋಳಂಬಿ ಕಲ್ವ ಸಾಮಾನ್ಯ J C B J D S ಪಟ್ಟಿ ಇದು ಜೆ ಸಿ ಬಿ ರವಿ ಅಂತ. ಅದೇ ಐದನೇ ವಾರ್ಡು ಕೆ ಮಲ್ಲಂಡಳ್ಳಿ ಸಾಮಾನ್ಯ ಲೋಕೇಶ್ ಮರಿಯಪ್ಪ, ಮತ್ತು ಏಳನೇ ವಾರ್ಡು ಮಡಿವಾಳ ಸಾಮಾನ್ಯ ಮಹಿಳೆ ಮಮತಾ ಮಮತಾ ಲೋಕೇಶ್, ಕುರುಗಲ್ ಟು ಸಾಮಾನ್ಯ ರಮೇಶ್, ಆರ್ಜನಹಳ್ಳಿ ಸಾಮಾನ್ಯ ಮುನಿಕೃಷ್ಣಪ್ಪ, ಪೆರ್ಜನಹಳ್ಳಿ ಪುರಳ್ಳಿ ಪರಿಶಿಷ್ಟ ಜಾತಿ ವೆಂಕಟರಾಮು, ಬಿ ಒನ್ ಬ್ಲಾಕ್ ವೇಮಗಲ್ ಸಾಮಾನ್ಯ ಮಹಿಳೆ ಭವ್ಯ ಕೃಷ್ಣ, ಮತ್ತು ಎರಡು ಬೆಟ್ಟೋಸ್ಪುರ ಪರಿಶಿಷ್ಟ ಜಾತಿ ಜೆ ಸಿ ಬಿ ರಾಮು. ಇಷ್ಟು ಹದಿನೇಳು ನಮ್ಮ ಅಭ್ಯರ್ಥಿಗಳನ್ನ ಎನ್ ಡಿ ಎ ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇವರೆಲ್ಲ ನಾಳೆ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಗೆ ಗೆದ್ಕೊಬರೋಂಥ ಒಂದು ಈಗಾಗಲೇ ಒಳ್ಳೆ ಒಂದು ಆಶಾಭಾವನೆ ಇದೆ. ಯಾಕಂದರೆ ಇವತ್ತು ಕಾಂಗ್ರೆಸ್ಸು ವಿರೋಧಿ ಅಲೆ ಇರೋದಕ್ಕೆ ಅಲ್ಲಿ ಕಾಂಗ್ರೆಸ್ ಕೂಡ ನಿಮ್ಗೆ ಗೊತ್ತಿದೆ, ಕಳೆದ ಹದಿನೈದು ದಿವಸಗಳಿಂದ ನಮ್ಮ ನಾವ್ಯಾರು ಅಭ್ಯರ್ಥಿಗಳನ್ನ ಬಿಡುಗಡೆ ಮಾಡ್ತೀರಿ, ಯಾರು ಹೇಳ್ತೀರಿ ಅಂದ್ಬಿಟ್ಟು ನಮ್ಮಲ್ಲಿ ಉಳಿದಿರೋ ಅಭ್ಯರ್ಥಿಗಳನ್ನ ಅವ್ರು ಇದು ಮಾಡಿದ್ರೆ, ಬಟ್ ಎಲ್ಲ ಅಭ್ಯರ್ಥಿಗಳು ಒಂದು ಉತ್ತಮ ಚಾರಿತ್ರ್ಯವುಳ್ಳಂಥ ಅಭ್ಯರ್ಥಿಗಳೇ ನಾವೆಲ್ಲ ಎರಡೂ ಪಕ್ಷದವರು ನಾವು ಇವತ್ತು ಸೆಲೆಕ್ಟ್ ಮಾಡಿದ್ರಿ. ಇವರೆಲ್ಲರೂ ನಾಳೆ ನಾಮಿನೇಷನ್ ಮಾಡ್ತಾರೆ. ಈ ಎಲ್ಲ ಹದಿನೇಳು ಕ್ಷೇತ್ರದಲ್ಲಿ ಅಲಿಯನ್ಸ್ ಏನು B J P J J D S alliance ನಾವು ಗೆಲ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.
ಎಷ್ಟು ಜನ ಬಿಜೆಪಿ, ಎಷ್ಟು ಜನ ಜೆ ಡಿ ಎಸ್ ಇದ್ದಾರೆ ಸರ್ ಇದರಲ್ಲಿ?
ಅದು ಅದು ಹದಿನೇಳಕ್ಕೆ ಹದಿನೇಳು J D S.
ಹದಿನ ಹದಿನೇಳಕ್ಕೆ ಹದಿನೇಳು ಹದಿನೇಳು J D S, ಹದಿನೇಳು.
ಅಲ್ಲ ಸರ್, ಹಾ, ಇವಾಗ ಚುನಾವಣೆಯ ಚಿಹ್ನೆ ಇದಿರುತ್ತಲ್ಲ, ಚಿಹ್ನೆ ಇರುತ್ತೆ ಸರ್, ಅದು
ಸರ್ ಹಂಗಲ್ಲ ಸರ್, ಕರೆಕ್ಟಾಗಿ ಅಲ್ಲ ಸರ್ ಈಗ.
ನಾನು ಅದೇ ಹೇಳ್ತೀನಿ, ತಲೆ ಹೇಳ್ತು.
ಚಿಹ್ನೆ ಮೇಲೆ ನಡೆಯುವಂಥದ್ದು.
ಒಂಬತ್ತು ಬಿಜೆಪಿ, ಎಂಟು ಜೆ ಡಿ ಎಸ್.
ಬಟ್ ಎಲ್ಲ ಒಂದೇ.
ಓಕೆನಾ?
ಒಂಬತ್ತು ಬಿಜೆಪಿ, ಎಂಟು ಜೆ ಡಿ ಎಸ್.
ಹೌದು ಹೌದು. ಅದೇ ಏನಂದ್ರೆ ಇದು ಅದಿಲ್ಲ, ಎಲ್ಲ ಎರಡು
ಏನಾದ್ರು ಒಮ್ಮತದ ಸರ್, ಏನಾದ್ರು ಇದು ಅಭಿಪ್ರಾಯ, ಭಿನ್ನಾಭಿಪ್ರಾಯ ಬಂದಿದೆ ಸರ್ ಈ ವಿಚಾರದಲ್ಲಿ?
ಭಿನ್ನಾಭಿಪ್ರಾಯ ಪಾಯಿಂಟ್ ಒನ್ ಪರ್ಸೆಂಟ್ ಇಲ್ಲ. ನೀವು ಕೂತಿರೋದೇ ಸಾಕ್ಷಿ ಇಲ್ಲಿ. ಪಾಯಿಂಟ್ ಒನ್ ಪರ್ಸೆಂಟ್
ಅಲ್ಲ, ತುಂಬಾ ಹೊತ್ತು ಸಭೆ ಸಮಯ ತಗೊಂಡ್ರಿ ಚರ್ಚೆ ಮಾಡ್ಲಿಕ್ಕೆ, ಅದಕ್ಕಾಗಿ.
ಇಲ್ಲ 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 ನೋಡಿ
ಸರ್. ಕ್ಯಾಂಡಿಡೇಟ್ಗಳು ಐದು ಜನ ಆರು ಜನ ಇದ್ದಾರೆ ಇಲ್ಲಿ.
ಅಧ್ಯಕ್ಷ,
ಕ್ಯಾಂಡಿಡೇಟ್ಗಳನ್ನ ಮನವೊಲಿಸ್ಬೇಕು, ಮತ್ತೆ ನಮ್ಮ ನಾಯಕರದ್ದು ಒಮ್ಮತ ಇದೆ, ಕ್ಯಾಂಡಿಡೇಟ್ಗಳನ್ನ ಹೋಲಿಸ್ಬೇಕಲ್ಲ. ಮತ್ತೆ ನಾಳೆ ದಿವಸ ಅವರೆಲ್ಲ ಕೆಲಸ ಮಾಡ್ರು ಪಕ್ಷಕ್ಕೆ ಹೋಗಿ ಅವರೆಲ್ಲ ಮನವೊಲಿಸಿ ನಾವು ಇದು ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾ ಇದ್ದೀವಿ.
ಸರ್, ಇವರು ಸಿ ಎಸ್ ವೆಂಕಟೇಶ್ ಅವರು J D S B J P sir ಸ್ಪರ್ಧೆ ಮಾಡೋದು ಚಿಹ್ನೆಯಲ್ಲಿ?
ಬಿಜೆಪಿ
ಬಿಜೆಪಿ ಅಂತ ಹೇಳುತ್ತಲ್ಲ, ಬಿಜೆಪಿ ಅಂತ.
ಬಿಜೆಪಿ.
ಬಿಜೆಪಿ ಒಂಬತ್ತ.
ಇಲ್ಲಿ ಬಿಜೆಪಿ ಜೆ ಡಿ ಎಸ್ ಅಂತ ಪ್ರಶ್ನೆ ಬರೋದೇ ಇಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. N D A
N D A ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾರೆ.
ಎನ್ ಡಿ ಅಭ್ಯರ್ಥಿ ಆದ್ರೂ ಸಿಂಬಲ್ ಆಯಾ ಪಕ್ಷಗಳದ್ದೇ ಇರ್ಬೇಕಲ್ಲ ಸರ್.
ಹಾ ಅಫ್ಕೋರ್ಸ್ ಅದು ಅಲರ್ಟ್ ಮಾಡಿದ್ವಲ್ಲ.
ಎಂ ಪಿ election ಆಯ್ತಲ್ಲ ಹಂಗೆ ಮಂಜುನಾಥ್ ಅವ್ರು ಅಲ್ಲಿ ಬಿಜೆಪಿ ನಿಂತಿದ್ರು, ಇಲ್ಲಿ ಮಲ್ಲೇಶ್ ಅವ್ರು ನಿಂತಿದ್ರು.
ಮಾತಾಡ ಮಾತಾಡ ಮಿಕ್ಕಿದ್ ನಮ್ಮ ನಾಯಕರು ಮಾತಾಡ್ತಾರೆ. ಮಾತಾಡ.
ಅಷ್ಟೇ.